ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಇವತ್ತು ಬ್ರಹ್ಮಕಮಲ ಹೂವಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇದೆ ನೋಡಿ, ಮಾವಿನ ಎಲೆಯ ಥರ ಇರುವಂಥದ್ದು ಅದು ಬ್ರಹ್ಮಕಮಲ ಹೂವಿನ ಗಿಡದ ಒಂದು ಎಲೆ. ಆ ಒಂದು ಎಲೆಯನ್ನು ತಂದು ನಾನು ನೆಟ್ಟಾಗ ಅದು ಈ ರೀತಿಯಾಗಿ ಎರಡು ಎಲೆ ಆಗಿದೆ. ಮುಂದೆ ಅದೇ ದೊಡ್ಡ ಗಿಡ ಆಯಿತು. ಸುಮಾರು ದಿನ ಅದು ಹಾಗೇ ಇತ್ತು. ಹಾಗಾಗಿ ನಾನು ಇದು ಮುಂದೆ ಬೆಳೆಯಲ್ಲ ಏನೋ ಅಂದ್ಕೊಂಡಿದ್ದೆ. ಆದರೆ ಅದು ನೀಟಾಗಿ ಬೆಳೀತಾಯ್ತಾ. ಇದೊಂದು ಪವಿತ್ರವಾದಂಥ ಗಿಡ, ಪವಿತ್ರವಾದಂಥ ಹೂವು ಅಂತ ಹೇಳ್ತಾರೆ. ಈ ಹೂವು ಹೆಚ್ಚಾಗಿ ಹಿಮಾಲಯದಲ್ಲಿ ಕಂಡು ಬರ್ತದಂತೆ. ಹಿಮಾಲಯದ ರಾಷ್ಟ್ರೀಯ ಹೂವು ಹೌದು ಅದು. ಮತ್ತು ಉತ್ತರಾಖಂಡದಲ್ಲಿ ರಾಜ್ಯ ಹೂವು ಅಂತ ಹೇಳ್ತಾರೆ. ಹಿಂದೂ ಮತ್ತು ಬೌದ್ಧ ಧರ್ಮಗಳಲ್ಲಿ ಅದಕ್ಕೆ ಪವಿತ್ರತೆ ಮತ್ತು ದೈವಿಕ ಒಂದು ನಂಬಿಕೆ ಇದೆ. ಶೀತ ಪ್ರದೇಶ, ಹಿಮಪಾತದ ವಾತಾವರಣದಲ್ಲಿ ಮಾತ್ರ ಬೆಳೆಯುವುದದು. ಬಿಳಿ ಬಣ್ಣದ ಕಮಲದಂತಹ ದಟ್ಟ ದಳಗಳಿರ್ತದೆ ಅದರಲ್ಲಿ. ರಾತ್ರಿ ಸಂಪೂರ್ಣವಾಗಿ ಅರಳುತ್ತದೆ ಆಯಿತಾ. ವರ್ಷಕ್ಕೆ ಒಂದೇ ಬಾರಿ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಅರಳುವಂಥದ್ದು ಅದು. ಬ್ರಹ್ಮದೇವರು ಹುಟ್ಟಿದಾಗ ಅವರ ಕೈಯಲ್ಲಿ ಈ ಹೂವಿತ್ತು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಬ್ರಹ್ಮಕಮಲ ಅಂತ ಕರೀತರು ಅಂತ ಹೇಳ್ತಾರೆ. ಮನೆಯಲ್ಲಿ ಅರಳಿದರೆ ಅದು ಅದೃಷ್ಟದ ಸೂಚನೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಾವು ಮನೆಯಲ್ಲಿ ಏನು ಬೆಳೆಸಿದ್ದೀವಲ್ಲ ಈ ಗಿಡ ಅನ್ನುವಂಥದ್ದು ನೈಟ್ ಬ್ಲೂಮಿಂಗ್ ಏರಿಯಾಸ್ ಅನ್ನುವಂಥ ಒಂದು ಕ್ಯಾಟಗರಿಗೆ ಬರುವಂಥದ್ದು. ಮೂಲ ಬ್ರಹ್ಮಕಮಲ ಇದಲ್ಲ ಅಂತ ಹೇಳ್ತಾರೆ. ಬಟ್ ಇದು ಸಾಮಾನ್ಯವಾಗಿ ಇದನ್ನೇ ಬ್ರಹ್ಮಕಮಲ ಅಂತ ನಾವು ಮನೆಯಲ್ಲಿ ಬೆಳೆಸ್ತೀವಿ. ಎಷ್ಟು ಚೆಂದಾಗಿ ಬಂದಿದೆ ನೋಡಿ. ರಾತ್ರಿ ಅರಳುವಂಥ ಹೂವು. ಈ ಹೂವು ಅರಳಿದಾಗ ಆರತಿ ಮಾಡಿ ಪೂಜೆ ಮಾಡಿದರೆ ಶ್ರೇಯಸ್ಕರ ಅಂತ ಹೇಳ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮಿಲಿಯನ್ ಮೊಮೆಂಟ್ಸನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank.